ಯವ್ವ ಆರಾಮದಿ ಇಲ್ವಿ? ಅಣ್ಣಂದ ಅವು ಯಾಕೆ ಭಾಳ ಮೆತ್ತಗಾಗ್ಯಾಳ ಅಂತೇಳಿ ಅದಕ್ಕೆ ಬಂದಿವ. ಅಯ್ಯಯ್ಯವ್ವ, ಒಂದು ವಾರದಿಂದ ಫೋನ್ ಹಚ್ಚನಾಕತ್ತೇನೆ, ಹಾಲು ಕಟ್ಬೇಡೇನು ಕಿವ್ಯಾಗ ಹಾಕೋವಲ್ಲ. ಈ ಬೆಂಡ್ಲಂತ್ರ ಬಿಡು, ಅವ್ರ ಇವ್ರ ಮನಿ ಸ ಮಗಳ ಮನಿ ಅಂತ ಪಣ ಕಟ್ಟೋದ್ರಾಗ ಅದಾಳ. ಯಾರು ಕಿವಿ ಹಾಕೋಬೇಕವ ಈ ಮುದಿಕೊಂದು ಸತ್ರ ಸಾಕಂತೇಳಿ ಕಾಯಕತ್ತಾರ ಯವ್ವ. ಹೌದನ್ ಬೇ, ನಿನ್ನ ಪರಿಸ್ಥಿತಿ ನೋಡಕ್ಕಾಗ್ವಲ್ತವ ಯವ್ವ. ಆತ ಏನು ಚಂದಾಗೆ ನೋಡ್ಕೋವಲ್ರಿ ಬಿಡ್ಬೇ ನಿನ್ನ. ಎಲ್ಲಿ ಹೋದ್ರ ಸುಖ ಸಿಕ್ಕಿತ್ ಬೇವ ನಿನಗೆ? ಆ ಚಂದಾಗೆ ನೋಡ್ಕೋವಲ್ರಿ ಇವ್ರು. ಸರಿತ್ನಂಗೆ ಹೇಳ್ತಾನ ತಡಿ, ಚಂದಾಗಿ ನೋಡ್ಕೋರಿ ನಮ್ಮ ಅವ್ವ ನೋಟ್ ಅಂತೇಳಿ.
ಏನಾತ?
ಅಲ್ಲ ಅದಕ್ಕೆ ನಮ್ಮ ಅವ್ವನ್ ಚಂದಾಗೆ ನೋಡ್ಕೋವಲ್ರಿ ನೀವು. ಆ ನೋಡ್ರಿ ಎಷ್ಟು ಬಡಕ್ಲಾಗ್ಯಾಳ. ಆ ಒಂದು ಹೊತ್ತು ಹೊತ್ತಿಗೆ ಸರಿ ರುಚಿ ರುಚಿಯಾಗಿ ಊಟ ಮಾಡಿದ್ರೆ ಹಿಂಗೆ ಅಕ್ಕಿದ್ದಿಲ್ಲಕ್ಕಿ ನಮ್ಮವ್ವ.
ಅಲ್ಲ, ನಾ ಒಂದ್ ಮಾತು ಹೇಳ್ತೀನಿ, ಸುಮ್ಮನೆ ಅತ್ತಿಯರ್ನ ನಿಮ್ಮನಿಗೆ ಕರ್ಕೊಂಡು ಹೋಗು. ಹ್ಮ್ ಅದೇನ್ ಮಾಡಾಕ್ತಿಯ ಮಾಡ್ಯಾಕ, ಏನಿಲ್ಲ ಅಂದ್ರೆ ಒಂದು ತಿಂಗಳದಾಗ ಒಂದ್ ಐದಾರು ಕೆಜಿ ಯಾರ ದಪ್ಪ ಆಗ್ಬೇಕು ಅವ್ರು, ಹಂಗ ಮಾಡಿಸ್ ಕರ್ಕೊಂಬ.
ಯಾಕ ಬೆಂಡ್ಲಿ, ನಾ ಯಾಕೆ ಮಗಳ ಮನೆಗೆ ಹೋಲಿ? ಆಸ್ತಿ ಏನು ಮಗಳಿಗೆ ಕೊಟ್ಟೆ ನಾನು? ನನ್ನ ಗಂಡ ಮಾಡಿದ ಆಸ್ತಿ ಎಲ್ಲ ನೀವೇ ಇಟ್ಕೊಂಡ್ರಿ. ನೀವು ಜಪಾನ್ ಮಾಡ್ಬೇಕಾ ಏನ ಮಗಳು ಜಪಾನ್ ಮಾಡ್ಬೇಕಾ? ಹಾಂ, ಆಕಿಗೆ ಹಿಂಗ ಅನ್ನೋದು ನೀನು? ಅಬ್ಬ ಅಬ್ಬ ಅಬ್ಬ, ಏನು ಮಿಗ್ಗರ್ದು ನಿಂತೀಯ ತಾಯಿ ನೀನು? ಹಾಂ.
ಅಲ್ಲ, ಎಲ್ಲಾ ಮಾಡಿ ಕೊಡ್ತೇವಿ, ನೀವು ನೋಡ್ತಾ ಇದೀರಿ, ಎಲ್ಲ ರುಚಿ ರುಚಿಯಾಗಿ ಮಾಡಿಕೊಟ್ಟು ಆ ಮುಂದೆಲ್ಲ ತಿನ್ನಾಕಿಟ್ಟು ಹಿಂಗ ಮಾತಾಡ್ತೀರಿ ಅಂದ್ರ ಮತ್ತೆ ಇನ್ನೇನ್ ಮಾಡ್ಬೇಕಾತು? ಅದಕ್ಕೆ ಕರ್ಕೊಂಡು ಹೋಗ್ರಿ, ಅದ್ ಏನ್ ಮಾಡ್ತೀರ ಮಾಡ್ರಿ, ಜಪಾನ್ ಜತ್ನ ಮಾಡ್ರಿ, ನೋಡೋಣ ಅದು ಎಷ್ಟು ದಪ್ಪ ಮಾಡ್ತೀರೋ ಏನೋ ಎತ್ತ, ನನಗೂ ಒಂಚೂರು ಗೊತ್ತಾಗಬೇಕಲ್ಲ. ಅದ್ರ ಸಂಬಂಧ ಹೇಳಿದ್ರಿ ಅತ್ತಿಯರ ಅಷ್ಟ, ಮತ್ತೇನಿಲ್ಲ. ನಮ್ಗೇನ್ ನಿಮ್ಮನ್ನ ನೋಡ್ಕೊಳಕ್ ಆಗಲ್ಲ ಅಂತಲ್ಲ ಏನಲ್ಲ, ಎಷ್ಟ್ ಮಾಡಾಕಿದ್ರು ಅಷ್ಟೇ. ಅವ್ರೇನ್ ಹರೇದ್ ಹುಡುಗೇನ ಬರ್ಬರ್ತ್ ಬರ್ಬರ್ತ್ ಗಟ್ಟಿ ಮುಟ್ಟಾಗಕ್ಕ ವಯಸ್ಸಾಗೈತಿ ಮತ್ತ್ ಹಂಗ ಅದ, ಏನ್ ಮಾಡಕ್ ಆಗಂಗಿಲ್ಲ. ವಯಸ್ಸಾದಂಗ ಆದಂಗ ಏನ್ ಗಟ್ಟಕಾರ ಮನುಷ್ಯ, ಯಾರೇ ಆಗ್ಲಿ ವಯಸ್ಸಾದಂಗ ಆದಂಗ ಮೆತ್ತಗ ಆಗುದು. ನಾವು ದವಾಖಾನಿ ಕರ್ಕೊಂಡೋಗಿವಿ, ಮೊನ್ನೆಲ್ಲ ತೋರ್ಸ್ಕೊಂಡ್ ಬಂದೀವಿ. ಏನ್ ಮಾಡಿದ್ರು ಅವ್ರಿಗೆ ಮತ್ತೆ ಅವ್ರ ಅದ ಅಂದ್ರ ಸ್ವಲ್ಪ ನೋಡ್ರಿ ವಯಸ್ಸಾದಂಗ ಆದಂಗ ಹಂಗ ಸುಳ್ಳ ಎದಕ್ ದವಾಖಾನಿ ದವಾಖಾನಿ ಅಂತ ಅಡ್ಡಾಡ್ತೀರಿ ಅಂತೇಳಿ ಅಂದ್ರ ಗೊತ್ತನ್ರಿ. ಆ ಕಮ್ಸೆ ಕಮ್ ಅಂದ್ರ ಅವ್ರಿಗೆ ಏನಿಲ್ಲ ಅಂದ್ರು ಎಂಬತ್ತರ ಮ್ಯಾಗ ಅದಾವ. ಅವ್ರ ವಯಸ್ಸಿಗೆ ನಾವು ಗಟ್ಟಿ ಇರ್ತೇವೆ ಇಲ್ಲ ಗೊತ್ತಿಲ್ಲ.
ಇರ್ತೀರವ ಇರ್ತೀರಿ, ಸೊಸೆ ಅದಾಳ ಬಿಗುವಕಿ, ಎಲ್ಲ ಮಾಡಿ ಹಾಕ್ತಾಳೆ, ಇರ್ಲಾರ್ದು ಏನು ಮಾಡ್ತೀರಿ?
ಸಸಿನ ಮಗಳ ಜೊತೆ ನೋಡ್ಕೊಂಡ್ರೆ ಮಾಡಿ ಹಾಕ್ತಾಳ. ಸಸಿನ ಕಾಯಿ ಹರ್ಕೊಂಡಂಗ ಹರ್ಕೊಂಡು ಮಗಳನ್ನ ಉಪ್ಪರಿಗೆ ಮ್ಯಾಗ ಕುಂದ್ರಿಸಿ ಮನ್ಯಾಗಿರೋ ಸೊಸಿನ ಕಾಲ್ ಕಸ್ತಂಗ್ ಕಂಡ್ರೆ ಮಗಳು ಬಂದ್ ಮಾಡಾಕ್ತಾಳನ್ರಿ. ಸೊಸಿನ ಮಾಡಾಕ್ಬೇಕಲ್ಲ, ಅದಕ್ಕೆ ಸೊಸಿನಾರ ಚಂದಾಗಿ ಇಟ್ಕೊಳಬೇಕಾ ಯಾರಾದ್ರೂ.
ನೋಡು ಹೆಂಗೆ ಚೇಳ ಕುಕ್ಕಿದಂಗೆ ಕುಕ್ತಾಳ ಮಾತ್ನ್ಯಾಗ. ಯವ್ವ ಹೆಂಗೆ ಕುಕ್ತಾಳ ನೋಡು ಯವ್ವ, ಚೇಳು ಚೇಳಿಗಿಂತ ಬಲ ಅದಾಳ.
ನೋಡು ನೋಡಿ, ಏನಾರ ಮಾತಾಡಿದ್ರೆ ಹಿಂಗಂತೀರಿ ನೀವು. ಹ್ಮ್ ಹೋಗ್ಲಿ ಬಿಡು, ಮಾತಾಡೋದ ಬೇಡ ತಗ. ಕುಂದ್ರಿ, ಊಟಕ್ಕೆ ತಯಾರು ಮಾಡ್ತೀನಿ.
ಏಯ್ ಎಣ್ಗಾಯಿ ಪಲ್ಯ ಮಾಡು, ಪಾಪ ನನ್ನ ಮಗಳು ತಿನ್ಲಿ. ಅದಕ್ಕೆ ಎಣ್ಗಾಯಿ ಅಂದ್ರೆ ಭಾರಿ ಜೀವ ನನ್ನ ಮಗಳು, ತಿನ್ಲಿ ಮಾಡು, ರುಚಿಯಾಗಿ ಮಾಡೋಟ. ನಿಮಗೆ ಹೆಂಗೆ ಮಾಡ್ಕೋತಿರಲ್ಲ ಹಂಗೆ ಮಾಡ್ರಿ. ನನ್ನ ಮಗಳದಾಳ ಅಂತೇಳಿ ಹಿಂಗೆ ಹೆಂಗಾರ ಮಾಡಕ್ಕೆ ಹೋಗ್ಬೇಡ್ರಿ.
ಆಶೆದ್ಲಿ ಬರೇ ಇಲ್ಲ ಬರದ್ ಯೋಚನೆ.
ಯವ್ವ ನೀನು ತ್ರಾಸ ತಗೋಬೇಡ, ಸುಮ್ಮನಿರು. ಏನು ಅವ್ರು ಮಾಡ್ತಾರಲ್ಲ ಎಲ್ಲದೂ ನಿಮ್ಮ ಅವ್ನು ಗುದ್ದಾಡ್ತಿ, ಅದಕ್ಕೆ ಹಿಂಗೆ ಆಕತ್ತದ. ಹೋಲ್ ಬಿಡು, ಅದಕ್ಕೆ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ ಈಗ. ಏನ ಬಿಟ್ಟನೆವ ಬಿಟ್ಟನೆ, ಎಲ್ಲದಕ್ಕೂ ತಲೆ ಕೆಡಿಸ್ಕೊಳ್ಳೋದು ಮೊದ್ಲಿನಂಗೆ ಬಿಟ್ಟು ಬಿಟ್ಟೇನಿ. ಏನು ತಲೆ ಕೆಡಿಸ್ಕೊಂಡು ನನಗೆ ಏನು ಆಗ್ಬೇಕಾಗೈತೆ? ಹೌದಿಲ್ಲ, ಭಾಳ ಕಡಿಮೆ ಮಾಡೇನಿ. ಆದರೂ ಜೀವ ಕೇಳೋದಿಲ್ಲ ಒಂದೊಂದ್ಸಲ. ಈ ಬೆಂಡ್ಲಾರ್ ಮಾಡೋ ಆಟಕ್ಕೆ ಹಂಗಾಕತ್ ನನಗಷ್ಟೇ.
ನನ್ನ ಮಗ ಅವನು ಇತ್ತಿತ್ತಾಗ ಭಾರಿ ಬದಲಾಗ್ಯಾನವ, ಭಾರಿ ಬದಲಾಗ್ಯಾನ. ಮೊದಲು ತಾಯಿ ಅಂದ್ರೆ ಅಷ್ಟು ಜೀವ ಬಿಡ್ತಿದ್ದ ಗೊತ್ತನ. ಏನಾರ ಹೇಳ್ತಿದ್ದಂಗ ಹೌದನ್ ಬೇ ಹಿಂಗನ, ಹೌದಾ ಆಯ್ತು ಮಾಡ್ತೇನೆ ಅಂತೇಳಿ ಎಷ್ಟು ಇದು ಮಾಡ್ತಿದ್ದ. ಇತ್ತಿತ್ತಾಗ ಆಬಡನು ನಮ್ಮ ಮನೇನ ಮಾಡ್ತಾನವ. ಆ ಮಗಳು ಯವ್ವ ಚೀ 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 ಅಲ್ಲಿಂದ ಬರ್ತತೆ ಯವ್ವ. ಮನ್ಯಾಗ ಪೂಜೆ ಪುನಸ್ಕಾರ, ಮೊನ್ನೆ ಶ್ರಾವಣ ಏನು ಆಕಿನ ಒಳಗೆ ಬಿಟ್ಕೋಬೇಡ, ಅವ್ರು ಅದನ್ನ ಇದನ್ನ ಏನಾರ ಮಾಡಿ ತಿಂದಿರ್ತಾರ ಅಂತ ಹೇಳ್ತೇನೆ ನಾನು, ಕೇಳೋದಿಲ್ಲ. ಅಯ್ಯ ಮಗಳ್ರಿ ಆಕೆ ಎಷ್ಟಾದರೂ ಅವ್ರೇನು ತಿಂತಾರ ತೋರಿ, ಅವರು ನಮ್ಮಂಗೆ ಶ್ರಾವಣ ಮಾಡ್ತಾರ ಅಂತಾಳ. ಹೆಂಗೆ ಬೇಕಂಗೆ ಮಾಡಿ ಒಳಗೆ ಬಿಟ್ಕೋತಾಳ ಯವ್ವ. ಕೆಟ್ಟ ಹೊಲಸಾಟ ಯವ್ವ, ಕೆಟ್ಟ ಹೊಲಸಾಟ ಗೊತ್ತನ. ಥೋ ಹೋಗತ್ತಾಗ ಆ ಹುಡುಗಿ ಇಲ್ಲಿಗೆ ಬರೋದ ನಂಗೆ ಸೇರೋದಿಲ್ಲ. ಹ್ಞೂ ಎಷ್ಟು ಹೇಳ್ತಾನೆ ದೂರ ಇಡೋಕಿನ್ನ ಅಂತೇಳಿ ನನ್ನ ಮಾತಿಯಲ್ಲಿ ಕೇಳ್ತಾವು. ಅರ್ಧ ಆಕಿ ನೇತ್ರ ಬರುದು ಹೋಗುದು ಮಾಡ್ತಾಳಲ್ಲ, ಹಾಗಾಗಿ ಕಾಡಾಟ ನಮ್ಗೆ ಸಾಡೆ ಸಾತು ಗೊತ್ತನ. ಹ್ಞೂ
ಅಲ್ಲ, ನಿನಗೆ ಬುದ್ಧಿ ಐತಿ ಏಟರ್ ನಿನಗ? ಹಾ, ಹೊಟ್ಟಿಗೆ ಅನ್ನ ತಿಂತ ಸಗಣಿ ತಿಂತೀವಿ ನೀನು. ಮದುವೆ ಆಗೋಕತ್ತಿದ್ದನ್ನು ಕೇಳಿಸಿದೆಲ್ಲ ನೀನು. ಆ ಕಸ್ತೂರಿಗೆ ಮೊದಲ ಕೊಡೋದು ಇಷ್ಟ ಇದ್ದಿದ್ದಿಲ್ಲ ನನ್ನ ಮಗಳಿಗೆ. ಹಾ, ನಿನಗೂ ಗೊತ್ತೈತಿ ವಿಚಾರ. ನೀನೇನ್ ಮಾಡಿದಿ? ಹಾ, ಕೊಡೋದು ಗೊತ್ತಿದ್ದು ನಿನಗೆ ಆಕಿಗೆ ಇಷ್ಟ ಇಲ್ಲ ಅಂತ ಗೊತ್ತಿದ್ದು ಆದ್ರೆ ಈ ರೊಕ್ಕ ತಗೊಂಡಿದ್ದನ್ನ ಹಂಗ ನಿಧಾನಾಗಿ ಮಾತಾಡಿದ್ರೆ ಅಕ್ಕಿತ್ತಿಲ್ಲ. ಅದನ್ನ ಅಷ್ಟು ಮಂದಿ ಮುಂದೆ ಬಾಯಿ ಮಾಡೋ ಕೆಲಸ ಏನಿತ್ತು? ಆ ಕಸ್ತೂರಿಗೆ ಅಂದಿದ್ದನ್ನೆಲ್ಲ ಹೇಳೋ ಕೆಲಸ ಏನಿತ್ತು ನಿನಗ? ಹಾ, ಈಗ ನೋಡಿ ಗಂಡ ಹೆಂಡತಿ ಕೊಡದಲ್ಲ ಮಗಳನ್ನ ಅಂತ್ಕೊಂತಾರ. ಎಷ್ಟಾದ್ರೂ ನನ್ನ ಮಗಳಿಗೆ ಆಕಿನ್ ಬಿಟ್ಟು ಕೊಡಕಾಕತಿ? ಆಕಿ ಏನಂದ್ಲು? ನೀವೇನಾರ ಮಗಳು ಕೊಟ್ಟು ಲಗ್ನ ಮಾಡ್ಲಿಲ್ಲ ಅಂದ್ರೆ ನಾ ನಿಮ್ಮ ಮನೆಗೆ ಬರೋದಿಲ್ಲ, ನೀವು ನನ್ನ ಮನೆಗೆ ಬರಾಕ್ ಹೋಗ್ಬೇಡ್ರಿ, ನನ್ನ ಮಕ್ಳಿಗೆ ನಾ ಬೇರೆ ಮಾಡ್ತೀನಿ ಅಂದ್ರು. ಅಷ್ಟಾರ ಗೊತ್ತಾಕತಿ ಇಲ್ಲ ನಿನಗ? ಹಾ, ಅಯ್ಯೋ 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 ತಾಯಿ, ಅದಕ್ಕೆ ತವ್ರ ಮನೆ ಸಂಬಂಧ ಬೆಸಿಬೇಕ ಹೊರತು ಕಡದು ಮೂರು ಪಾಲ್ ಮಾಡಬಾರ್ದು.
ಅಲ್ಲ ಮತ್ತೆ ಆಕಿ ಮಾಡಿದ್ದು ನೀವು ರೊಕ್ಕ ತಗೊಂಡೆ ಅಂತ ನನಗೆ ಒದ್ರಾಡ್ಬಿಟ್ರಲ್ರಿ. ಅಲ್ಲ ಆಕೆ ಆದ್ರೂ ಹಿಂಗೆ ಹೇಳ್ದ ಕೇಳ್ದ ಒಯ್ದು ತಪ್ಪಲ್ಲನ?
ಒಯ್ದ್ರೇನಾತು? ಅಪ್ಪ ಅವನ ಮನ್ಯಾಗ ಒಯ್ದಾಳ, ಸುದ್ದಿ ಗೊತ್ತಾತ, ಬಾಯಿ ಮುಚ್ಕೊಂಡಿರ್ಬೇಕು. ನಾನ ಕೊಟ್ಟಿದ್ದೆ ನನ್ನ ಮಗಳಿಗೆ ಕಡಿಮೆ ಬಿದ್ದಿದ್ರ. ನೀನು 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 ಕೋಲು ಹಾಕಿಬಿಟ್ಟಲ್ಲ ಒಂದು ಒಳ್ಳೆ ಕಾರ್ಯಕ್ಕೂ. ಹಾ ಮಾವ, ಅತ್ತಿ ಬಾರಪ್ಪ, ಬಾ ಒಳಗ್ ಬಾ. ಮಾವ ಅತ್ತಿ, ಏನ್ ಇದು, ಏನ್ ನಡ್ಯಾಕತ್ತೈತಿ ಇಲ್ಲಿ? ಆ ಅಲ್ಲ, ಈಗ ಏನ್ ನಾ ಏನ್ ಮಾಡೇನಂತ ತಪ್ಪನ್ನೋದು ನನ್ಗೆ ಅದ ಅರ್ಥ ಆಗೋಲ್ತು. ಈಗ ನಮ್ಮವ್ವ ಏನ್ ಮಾಡ್ಯಾಳ ಅದ್ ನಿಮಗೂ ಗೊತ್ತೈತಿ. ಅದಕ್ಕೆ ಅಕ್ಕಿಗೆ ನೀವು ಬೇಕಾದ್ ಇದು ಮಾಡ್ರಿ. ಈಗ ನನ್ನ ನನ್ನ ಆಕಿದ ಲಗ್ನ ಯಾಕೆ ತಪ್ಸಿದ್ರಿ ನೀವು? ಆ ನಾ ಈಗ ನಾ ಕಸ್ತೂರಿ ಅತ್ತಿ ಕಡೆ ಮಾತಾಡ್ಬೇಕು. ಅತ್ತಿ ಅತ್ತಿ ಬಾ ಇಲ್ಲ, ನಿನ್ ಜೋಡಿ ಒಟ್ಟು ಮಾತಾಡ್ಬೇಕು. ಮಾತಾಡ್ಲಿಲ್ಲ ಅಂದ್ರೆ ನಂಗೆ ಈಗ ಸಮಾಧಾನ ಆಗಲ್ಲ ಅತ್ತಿ. ಬಾ ಇಲ್ಲ, ಎಲ್ಲದಿ ಅತ್ತಿ?
ಇಲ್ಲೇ ಅದನಪ್ಪ. ಏನ ಏನ ನಿಮ್ಮವ್ವ ನಿನ್ನ ಕಡೆ ಕಳ್ಸಿದ್ರನ ಕೇಳೋಗಂತೇಳಿ? ಈಗ ತಾವು ಕೇಳಿದ್ದಾಗ್ಲಿಲ್ಲ ಕೆಲಸ ಅಂತೇಳಿ ಈಗ ನಿನ್ ಕಳ್ಸ್ಯಾರನ? ಹೇಳಪ್ಪ.
ನೋಡತ್ತಿ, ನಮ್ಮವ್ವ ಕಳ್ಸ್ಯಾಳ ಅಂತ ನಾ ಬಂದಿಲ್ಲ. ನಮ್ಮವ್ವ ಹೋಗ್ಬೇಡ ಅಂತೇಳಿ ಅಂದಿದ್ದು. ಎರಡು ದಿನ ಸುಮ್ಮನಿರು ಹೋಗ್ಬೇಡ ಅಂತೇಳಿ ಅಂದ್ಲು. ಆದ್ರೆ ನನ್ನ ಮನಸ್ಸು ತಡಿಲಿಲ್ಲ. ಹ್ಞೂ ಅಂತ ಆಕಿ ಮುಂದೆ ನಾ ಮತ್ತೆ ಬಂದೇನಿ ಈಗ, ಗೊತ್ತನ?
ಇಲ್ಲಡಪ್ಪ, ನೀ ಬಂದ್ರು ಅಷ್ಟೇ ಹೋದ್ರು ಅಷ್ಟೇ, ನಮ್ಗೆ ಅದು ಬೇಕಾಗಿಲ್ಲ. ನಾ ಹೇಳ್ತೇನಲ್ಲ, ಈ ಮದುವೆ ಆಗಕ್ಕೆ ಸಾಧ್ಯ ಇಲ್ಲ, ಸಾಧ್ಯನೇ ಇಲ್ಲ.
ಯಾಕತ್ತಿ ಹಿಂಗ್ ಮಾಡ್ತಿ?
ಏನಾತಪ್ಪ? ಅಲ್ಲಪ್ಪ ಬ್ಯಾಡನ್ನ ಹೇಳತ್ತೀನಿ ಇಲ್ಲಿಗ. ನೋಡಪ್ಪ, ನನಗೆ ನಿಮ್ಮ ನಿಮ್ಮ ಮನೆಗೆ ಕೊಡಕ್ಕೆ ನನ್ನ ಮನ್ಸಿಲ್ಲ. ಕಂಡು ಕಂಡು ಅದೇನಂತಾರಲ್ಲ, ಹಾಳು ಬಾವಿಗೆ ದುಡಕ್ಕೆ ನಾ ತಯಾರಿಲ್ಲ. ನನಗೆ ನಿಮ್ಮ ಮನೆಗೆ ಮೊದ್ಲ ಕೊಡಕ್ಕೆ ಮನ್ಸಿದ್ದಿದ್ದಿಲ್ಲ. ಅವತ್ತು ನೀನು ನಿಮ್ಮ ಇವರು ಅಣ್ಣಾರು ಬಂದು ಮಾತಾಡಿದ್ರಂತೇಳಿ ಎಲ್ಲೇ ಒಂದು ಕಡೆ ಮನಸ್ಸಿಗೆ ಆತ್ ಬಿಡು, ಹುಡುಗ ಚಲೋ ಅದನಂತ ಕೊಡಾತಿದ್ದೆ ನಾನು. ಹಾಂ, ನನಗೆ ಆದರೂ ನನಗೆ ಅಲ್ಲಿ ಕೊಡಕ್ಕೆ ಮನಸ್ಸಿಲ್ಲಪ್ಪ, ನಾವಲ್ಲೇ, ನಂಗೆ ಬೇಡ.
ಯಾಕತ್ತಿ ಈಗೇನ್ ನಾ ಹುಡುಗ ಕೆಟ್ಟದೇನಂತ ಅನಿಸ್ತದ ನಿನಗೆ? ನಮ್ಮ ಅವ್ವ ಮಾಡಿದ್ರ ನಂಗೇನು ತಪ್ಪಿಲ್ಲತ್ತಿ, ನಮ್ಮ ಅವ್ವ ಹಿಂಗ್ ಮಾಡ್ಯಾಳ ಅಂತ ನಂಗೆ ಗೊತ್ತೂ ಇದ್ದಿದ್ದಿಲ್ಲ. ಅಲ್ಲತ್ತಿ, ನೀವು ದೊಡ್ಡ ದೊಡ್ಡವ್ರು ಮಾಡ್ಕೊಳ್ಳೋದಕ್ಕೆ ನೀವು ನಮ್ಮ ಲಗ್ನ ಯಾಕೆ ಮುರಿತೀರಿ? ನಿಮ್ಮ ಮಗಳಿಗೆ ಇಷ್ಟ ಐತಿ, ಕರೀರಕ್ಕಿ ನಾ ಕೇಳ್ತೇನೆ.
ಆಕಿಲ್ಲ ಮನ್ಯಾಗ, ಆಕಿ ಗೆಳತಿ ಮನೆಗೆ ಹೋಗ್ಯಾಳ ಆಕಿ. ಏನು ಆಕಿನ ನಾನು ನಿನ್ನೆ ಕೇಳಾತಪ್ಪ, ಆಕಿಗೆ ಇಷ್ಟ ಇಲ್ಲ ಅಂತ. ಆಕಿನ ಅಂದ್ಲ, ಯವ್ವ ನೀ ಹೆಂಗಂತಿ ಹಂಗ, ನೀ ಬ್ಯಾಡ ಅಂದ್ರೆ ಬೇಡ, ಹ್ಞೂ ಅಂದ್ರೆ ಹ್ಞೂ ಅಷ್ಟ ಅಂದ್ಲು. ನಾ ಬ್ಯಾಡವಾ ಅಂದೆ, ಆಯ್ತವ ಸುಮ್ಮನೆ ಆದ್ಲಕ್ಕಿ. ಮತ್ತಷ್ಟೇ ನೋಡಪ್ಪ, ನೀ ಸುಮ್ಮನೆ ಈಗ ನಾ ಹೇಳಿದ್ದಕ್ಕೆ ಇರೋದ್ವಾಗಿ ಇದು ಮಾಡಕ್ಕೆ ಹೋಗ್ಬೇಡ. ನನ್ನ ಮಗಳಿಗೆ ಇಷ್ಟ ಇಲ್ಲ, ನೀ ಕಿರಿಕಿರಿ ಮಾಡಕ್ಕೆ ಹೋಗ್ಬೇಡ. ನನಗೆ ಆಕಿನ ನಿಮ್ಮ ಮನೆಗೆ ಕೊಡಕ್ಕೆ ಇಷ್ಟ ಇಲ್ಲ, ಬೇಡ. ಸುಮ್ಮನೆ ಸಣ್ಣ ವಿಚಾರ ದೊಡ್ಡ ಮಾಡ್ಕೊಂಡು ಈಗ ಆತು, ಈಗ ಮದುವೆ ಫಿಕ್ಸ್ ಆಗಿತ್ತಾ, ನಾ ಬೇಡ ಅನ್ನಿ, ಮುಗ್ದೋತ್ ಮಾತು.
ಕಸ್ತೂರಿ, ಇಲ್ಲಿ ಹಿರಿಯರಂತೆ ನಾವು ನಿಂತೀವ ಏನ ಅಷ್ಟು ಸುಲಭ ಅಲ್ಲ. ಒಂದು ಮದ್ವಿ ಮಾಡಿಸ್ತೇನೆ ಮಾಡ್ಕೊಂತೀನಿ ಮಾಡುನು ಅಂದ ಪಟಕ್ಕನ ನಿಲ್ಸೋದು ಅಷ್ಟು ಸುಲಭದ ಮಾತಲ್ಲದ. ಏನ ನೀ ಮಾಡ್ತಿರೋ ಸರಿ ಇಲ್ಲ ನೋಡು, ಅರ್ಥ ಮಾಡ್ಕೋ ಕಸ್ತೂರಿ. ಯಾಕ ನನಗ ನನ್ನ ಮೊಮ್ಮಗಳಿಗೆ ಏನು ಸಂಬಂಧ ಇಲ್ಲ ಅಂತ ಮಾಡಿ ಏನ? ನನ್ನ ಮಗಳನ್ನ ನಾನು ಅದ ಮನೆಗೆ ಕೊಡೋದು, ನನ್ನ ಮೊಮ್ಮಗಳನ್ನ.
ಮಾವರ ಬ್ಯಾಡ್ರಿ ಬ್ಯಾಡ್ರಿ, ಬ್ಯಾಡ ಅನ್ನಕ್ಕಾಗ್ಲಿ ಆ ಕೆಲಸ ಮಾಡಬೇಡ್ರಿ ಮಾವರ.
ನೋಡ್ವಾ, ನನ್ನ ಮಗಳನ್ನ ಅಲ್ಲಿಗೆ ಕೊಡ್ಬೇಕಂತ ನನ್ನ ಮನಸ್ಸೈತಿ, ನಾ ಕೊಡ್ತೇನೆ ಅಷ್ಟೇ. ಬೇಡ ಗೀಡ ಅಂತ ಅನ್ನಕ್ ಹೋಗ್ಬೇಡ ನೀನು ಅಷ್ಟೇ. ಈಗ ಹೇಳಾಕತ್ತೇನೆ ನೋಡು, ಸುಮ್ಮನೆ ಮಾತು ಆಮೇಲೆ ಹೇಳಲಿಲ್ಲ ಅಂತ ಅನ್ಬೇಡ. ನೀ ಏನು ಬೇಕಾ ತಿಪ್ಪುರ್ಲಾಗ ಹೊಡೆದ್ರು ನಾ ಅಲ್ಲೇ ಕೊಟ್ಟು ಮದ್ವೆ ಮಾಡೋಣ. ನನ್ನ ಮೊಮ್ಮಗಳು ಬರ್ಲಿ, ಈಗ ಬಂದಿಂದ ಆಕಿನ್ ಕುಂದರ್ಸ್ಕೊಂಡು ನಾ ಮಾತಾಡ್ತೀನಿ.
ನೀವು ಮದ್ವೆ ಮಾಡ್ರಿ, ಅದು ಹೆಂಗೆ ಮಾಡ್ತೀರಿ ನಾನು ನೋಡ್ತೀನಿ. ನಿಮಗೆ ಮೊಮ್ಮಗಳಿಗೆ ಅಷ್ಟು ಸಂಬಂಧ ಐತಿ ಅನ್ನೋದಾದ್ರೆ ಹಂಗಾರೆ ನಾ ತಾಯಿ ಹಡದಕ್ಕೆ ನನಗೆ ನನ್ನ ಮಗಳಿಗೆ ಎಲ್ಲಿ ಮದುವೆ ಮಾಡ್ಬೇಕು ಎಲ್ಲಿ ಮಾಡಬಾರ್ದು ಅನ್ನೋಕೆ ಎಷ್ಟು ಅಂತೇಳಿ ವಿಚಾರ ಇಲ್ಲನ್ರಿ ಮಾವರ? ಹಾಂ, ನಾನು ಇಷ್ಟು ದಿನ ಯಾವತ್ತು ನಿಮ್ಮ ಎದುರಿಗೆ ನಿಂತು ಮಾತಾಡಿಲ್ಲ, ಇವತ್ತು ಕೇಳಾಕತ್ತೀನಿ. ಯಾಕಂದ್ರೆ ಪ್ರಸಂಗ ಹಂಗೆ ಬಂದೈತಿ, ಅದಕ್ಕೆ ಕೇಳಾಕತ್ತೀನಿ. ಇನ್ನು ಇದು ಈ ವಿಚಾರವಾಗಿ ಇದು ಮಾಡಕ್ಕೆ ಹೋಗ್ಬೇಡ್ರಿ, ಬೇಡ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಇನ್ನು ಸುಮ್ಮನಿದ್ನಿ ಅಂದ್ರೆ ಏನಾದರೂ ಆಕ್ಕೇತಿ ನೋಡಪ್ಪ. ನೀ ವಿಚಾರವಾಗಿ ಮಾತಾಡ್ಬೇಡ, ನಾ ಮದುವೆ ಮಾಡೋದಿಲ್ಲ, ಮಾಡೋದಿಲ್ಲ ಅಂದ್ರೆ ಮಾಡೋದಿಲ್ಲ.
ಆಯ್ತತ್ತಿ, ನೀವು ಹೆಂಗೆ ವಿಚಾರ ಮಾಡ್ತೀರಾ ಆಗ್ಲಿ, ನೋಡೋಣ. ನಾನು ಏನು ಮಾಡಕ್ಕಾಕತ್ ಮಾಡ್ತೀನಿ. ಯಜ್ಜ, ನಾವಲ್ಲ ಬದುಕಾಕವಲ್ಲ ನಾನು. ಏ ಹುಚ್ಚ, ಅದೇನಿಲ್ಲ ಇಲ್ಲಿ ಇನ್ನು ಏನ ನೀ ಸುಮ್ಮನೆ ಚಿಂತೆ ಮಾಡಕ್ ಹೋಗ್ಬೇಡ. ನಾ ಅದೇನಿ ಇದ್ರ ಬಗ್ಗೆ ವಿಚಾರ ಮಾಡ್ತೀನಿ. ನೀ ಏನು ಇನ್ನೂ ಮದ್ವೆಗೆ ಹೆಂಗಿದ್ರು ದೂರ ಇತ್ತಲ್ಲ, ಆಯ್ತು, ನಾ ನನ್ನ ಮಗ ಬರ್ಲಿ, ಮಾತಾಡಿ ನಿನಗೆ ಹೇಳ್ತೀನಿ ಏನು ಅನ್ನೋದು. ಆಯ್ತಜ್ಜ. ಅತ್ತಿ, ನಮ್ಮವ್ವ ಕೆಟ್ಟಿರ್ಬೋದು, ಕೆಟ್ಟನಕ್ಕೇನ ಅದೇನ ನನಗೆ ಗೊತ್ತಿಲ್ಲ, ಆದ್ರೆ ನಾನು ಆಕಿನ ಚಲೋ ನೋಡ್ಕೊಂತಿದ್ದೆ. ನೀವು ಯಾಕೆ ಹಿಂಗೆ ಮಾತಾಡ್ತಿರೋ, ಯಾಕೆ ಹಿಂಗೆ ಬ್ಯಾಡ ಅಂತ ನಿಂತಿರ, ದೇವರಿಗೆ ಗೊತ್ತು. ಆ ಹುಡುಗ ಅಷ್ಟು ಬೇಜಾರು ಮಾಡ್ಕೊಂಡು ಮಾತಾಡ್ ಹೋತವ ನಿನಗ, ನಿಂಗೇನು ಅನ್ನಿಸ್ಲಿಲ್ಲ? ಹಾ, ಅಯ್ಯೋ ದೇವ್ರೇ, ಇದೆಂತ ಕಲ್ಲು ಮನಸ್ಸು ಹಾಕಿದ್ದ ನಂಗಾರ ನಿಮಗ? ಹಾ, ಯಾರೋ ಕಣ್ಣಿಗೆ ಕಾಣ್ಲಾರ್ದಾರ ಅವ್ರು ಹೆಂಗ ಈಗ ತಡಿ ಹಂಗದ ಯಾವ್ದೋ ಬೇರೆ ಸಂಬಂಧ ಹುಡ್ಕಾಕತ್ತಿಯಲ್ಲ, ಕಣ್ಣಿಗೆ ಕಾಣ್ಲಾರ್ದಾರ ಅವ್ರು ಹೆಂಗದಾರ ಏನ ಎತ್ತ, ಅವ್ರವ್ ಏನ ಅವ್ರ ಅಪ್ಪ ಏನ ಆ ಹುಡುಗೇನ, ಅವ್ರ ಮನಿಗ್ ಕೊಡಕ್ ಧೈರ್ಯ ಐತಿ ನಿನಗ? ಆ ಇಲ್ಲೇ ಇಲ್ಲೇ ನನ್ನ ಮಗಳ ಮನಿಗ್ ಕೊಡಕ್ ಧೈರ್ಯ ಇಲ್ಲ ನಿನಗ, ಅಲ್ಲಿ ಕೊಡಕ್ ಧೈರ್ಯ ಐತಿ, ಇಲ್ಲಿಲ್ಲನ?
ಸುಮ್ಮನೆ ಕೊಟ್ಟು ಮದ್ವಿ ಮಾಡೋದ್ ನೋಡ್ಕೊ. ಏನ ಅತ್ತಿ ಮಾವ ಅನ್ನೋ ಮರ್ಯಾದೆ ಐತೆ ಇಲ್ಲ ನಿನಗ? ನಾ ಮದ್ವಿ ಮಾಡೋವನ ಬಂದೇನ್ಲೆ? ಈಗ ಆ ಹುಡುಗ ಬಂದ ಅಷ್ಟು ಬೇಜಾರ್ ಮಾಡ್ಕೊಂಡ್ ಮಾತಾಡಿ ಹೋತ. ಆ ಏನ ಮದ್ವಿ ಮಾಡಂಗಿಲ್ಲ ನೀನ? ಹೇಳ, ಮದ್ವಿ ಮಾಡಂಗಿಲ್ಲ? ಏನಾಗೈತಿ? ಯಾಕ?
ಅಲ್ಪ ಬ್ಯಾಡ ಅಂತಾರ ಬಿಡು ಹೋಲತ್ತಾಗ, ಸುಮ್ಮನೆ ಯಾಕೆ ಕಿರ್ಕಿರಿ ಮಾಡ್ಬೇಕು? ಆ ಹುಡುಗಿ ಏನು ಮನ್ಸಿದ್ದಂಗಿಲ್ಲ. ನಾವು ಅದು ಒಂದೇದ್ದು ಹುಡುಗನ್ನಾದ್ರೂ ಮಾಡ್ಕೋತೇನೆ ಅಂದಿತ್ತ, ನಾವು ಆಮೇಲೆ ಎರಡನೇದು ಕೇಳತ್ಲೆ ಸುಮ್ಮನೆ ಹ್ಞೂ ಅಂದತ್ತದ. ಹೊಲತ್ತ ಬಿಟ್ಬಿಡಪ್ಪ ಹೊಲತ್ತಾಗ.
ಅಲ್ಲ, ನಿಮ್ ತಂಗಿಕಿ ನಿನಗೇನ್ ಕಳ್ಳು ಕಕ್ಲಾಚ ಇಲ್ಲ ನಿನಗ? ಆ ನಿಮ್ ತಂಗಿ ಏನ್ ದೊಡ್ಡ ದೊಡ್ಡ ತಪ್ಪು ಮಾಡ್ಯಾಳಕಿ ಅಂತ ಹೇಳಿ ಇದ್ ಮಾಡ್ತಿ. ವರದಕ್ಷಿಣೆ ಸಲಾಗಿ ಬೆಂಕಿ ಹೆಚ್ಚ ಹೆಚ್ಚು ಸುಡ್ತಿರ್ತಾರ, ಗೊತ್ತೈತೆ ನಿನಗ? ಆ ಅಂತದೇನ್ ಮಾಡಿಲ್ಲ ಆಕಿ. ಆಕಿ ಎಷ್ಟಾದ್ರೂ ಈ ಮನಿ ಮಗಳದಾಳ, ಆಕಿಗೂ ಈ ಮನ್ಯಾಗ ಬೇಕಾದಷ್ಟು ಅಧಿಕಾರ ಐತಿ. ಓಹೋ, ನಾವಿದ್ದಾಗ ಇಷ್ಟ ಹೆಂಡತಿ ಮಾತು ಕೇಳ್ತೀನಿ ನೀನ. ಆ ಇನ್ ಮುಂದೆ ಏನ್ ಗತಿ ಅಂತೇನ್ ನಾನು? ಏನ ತವ್ರ ಮನಿ ಪೂರ ಋಣ ಹರ್ದೆ ಬಿಡ್ಬೇಕಂತ ನಿಂತೀರ ಹೆಂಗ ನೀವು ಗಂಡ ಐತಿ?
ಈಗ ಏನು ಮಾಡೋದಪ್ಪ?
ಏನ್ ಮಾಡೋದು? ಮಾಡಕೇನೈತಿ? ಮದ್ವಿ ಮಾಡ್ಬೇಕಷ್ಟೇ. ಬರ್ಲಿ ನನ್ನ ಮೊಮ್ಮಗಳು.
ಯವ್ವ ಈಗ ಮಾತು ಬಿಡಿ, ಈಗ ಬಂಗಾರದ ಬಿಡು, ಅದನ್ನ ತೆಗ್ದ ಬೇಗ ಹಾಕು. ನಿನಗಂತೇಳಿ ಅಲ್ಲಿಂದ ಬರ್ತಾ ಬೆಣ್ಣೆ ದೋಸೆ ಕಟ್ಟಿಸ್ಕೊಂಬಂದೇವಿ. ಅವಂಗೂ ತಂದೇನಿ ಯಪ್ಪ, ನಿಂಗೂ ತಂದೇನಿ ನೋಡ. ನಿಂಗ ಇದು ತಂದೇನಪ್ಪ, ಏನದ ಮಸ್ತ್ ಅಲ್ಲೇ ಇದ್ರ ಏನದ ಮೈಸೂರು ಬಜ್ಜಿ ಮಾಡತ್ತಿದ್ರು, ಬಜ್ಜಿ, ಬೆಣ್ಣೆ ದೋಸೆ, ಆಮ್ಯಾಗ ಅದು ಇಂಥದ ಗೋಬಿ ಅಂತೇವ, ಅದನ್ನು ತಂದೇನಿ. ಅದು ಇಲ್ಲೇ ನಮ್ಮ ಇಲ್ಲೇ ಹಳ್ಳ್ಯಾಗ ಸಿಗುದಿಲ್ಲ, ಹುಬ್ಬಳ್ಳಿ ಪೇಟೆ ಸಿಗ್ತಿತ್ತು. ಆ ಒಂದೆರಡು ಸಲ ಹೆಸರು ಕೇಳಿದ್ದೆ, ತಿಂದಿದ್ದಿಲ್ಲ ಯಾವಾಗೂ ನಾನು. ಹ್ಞೂ ಅದೇನೋ ಭಾರಿ ರುಚಿ ಇರ್ತೈತಿ ಅಂದಿದ್ದಕ್ಕೆ ಇವತ್ತು ಹೋದ್ವಿ, ನೋಡಿದ್ರೆ ಒಂದು ಪ್ಲೇಟ್ ತೊಗೊಂಡು ತಿಂದ್ವಿ. ಏನು ರುಚಿ ಇತ್ತು ಬೇವ ಆತಾಗ. ಅದಕ್ಕೆ ತಿನ್ನಣ ಬಾ, ತಿನ್ನಣ. ಯವ್ವ ಕಸ್ತೂರಿ ಫೋನ್ ಮಾಡಿದ್ಲಿ ಈಗ ಇನ್ನೊಂದು ಸ್ವಲ್ಪತ್ತಿಗೆ, ಮದುವೆ ನಿಂತಂತ ಬೇ.
ಯಾಕ ಮದ್ವೆ ನಿಂತು? ಅಯ್ಯೋ ದೇವ್ರೆ, ಏ ಎದ್ರ ಸಂಬಂಧ ಏನಾಗಿತ್ತು ಯಾಕ? ಹಾ ಅಲ್ಲಲ್ಲ, ಆಕಿ ಏನು ಹೇಳಿದ್ಲ ಕರೇನ ಮದ್ವೆ ನಿಂತಂದ್ಲ? ಇನ್ ಮಸ್ಕಿರಿ ಮಾಡಕತ್ತೀರ ಇಬ್ರು ಸೇರಿ? ಇಂಥ ವಿಚಾರದಾಗೆಲ್ಲ ಮಸ್ಕಿರಿ ಮಾತಾಡಬಾರ್ದು.
ಇಲ್ಲ ಬೇ, ಕರೇನ ಕರೇನ.
ಅಯ್ಯೋ ದೇವ್ರೇ, ಏನಪ್ಪ ಒಂದು ಗೊತ್ತಾಗಲ್ತು. ಎದ್ರ ಸಂಬಂಧ ನಿಂತು ಏನಾಗಿತ್ತು? ಸಂಜೆಕೊಂದು ಈಟ ಫೋನ್ ಹಚ್ಕೊಡು ಕಸ್ತೂರಿ ಅಂತೆಲ್ಲ ನಾನು ಮಾತಾಡ್ತೀನಿ.
ಹ್ಞೂ ಆತು. ನಾನು ಯಾಕಂತ ಕೇಳಿದೆ, ಅದೆಲ್ಲ ಬೇರೆ ವಿಚಾರನ ಅಲ್ಲೇ ಬಂದಾಗ ಹೇಳ್ತೇನೆ ತಗೋ ಅಂದ್ಲ. ಆಯ್ತು ಬಿಡವ ಅಂತೇಳಿ ಸುಮ್ಮನೆ ಅದೇ ಮತ್ತೆ ಯಾಕೆ ಬಲವಂತ ಮಾಡೋದಂತೇಳಿ.
ಹೌದನಾ? ಅಯ್ಯೋ ಏನಾಗಿತ್ತೋ ಏನಪ್ಪ.